ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಜ್ಯೋತಿರ್ಭೀಮೇಶ್ವರ ವ್ರತದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅಂದರೆ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪೂಜಾ ವಿಧಾನ ಜೊತೆಯಲ್ಲಿ ವಿಸರ್ಜನೆ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಭೀಮನ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂಥದ್ದು 24ನೇ ತಾರೀಕು ಗುರುವಾರ ಬೆಳಗಿನ ಜಾವ 2:29 ಹಾಗೆ ಮುಕ್ತಾಯವಾಗುವಂಥದ್ದು 25ನೇ ತಾರೀಕು ಗುರುವಾರ ಮಧ್ಯರಾತ್ರಿ 12:41. 12 ಗಂಟೆ ನಂತರದ ಸಮಯ ನಮಗೆ ಶುಕ್ರವಾರವಾಗಿರುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಗುರುವಾರ ಆಗಿರುತ್ತದೆ. ಯಾಕಂದರೆ ಗುರುವಾರ ಪೂರ್ತಿ ದಿವಸ ನಮಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡುವಂಥ ಸಮಯ ಸಿಕ್ಕಿರುತ್ತದೆ, ಅಮಾವಾಸ್ಯೆ ಇರುತ್ತದೆ. ಹಾಗೆ ಅವತ್ತು ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ಗುರುಪುಷ್ಯಾಮೃತ ಯೋಗವೂ ಕೂಡ ಇದೆ. ಗುರುಪುಷ್ಯಾಮೃತ ಯೋಗ ಪ್ರಾರಂಭವಾಗುವಂಥದ್ದು ಸಂಜೆ ಸಮಯದಲ್ಲಿ, ಅಂದರೆ ಸಾಯಂಕಾಲ 4:44 ಪ್ರಾರಂಭವಾಗುತ್ತದೆ. ಹಾಗಾಗಿ ನೀವು ಭೀಮನ ಅಮಾವಾಸ್ಯೆಯನ್ನು ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಬೆಳಗ್ಗೆ ಆಚರಣೆ ಮಾಡಿ ಸಂಜೆಯ ಸಮಯದಲ್ಲಿ ನೀವು ಈ ಒಂದು ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು, ವಿಶೇಷ ದಿನದಲ್ಲಿ ಬಂದಿರುವಂಥದ್ದು. ನೋಡಿ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕು ಅಂತಂದರೆ ಮೊದಲು ನಾವು ಫೋಟೋವನ್ನು ಸಿದ್ಧತೆ ಮಾಡ್ಕೋಬೇಕು. ಆಮೇಲೆ ವಿಗ್ರಹಗಳ ಬಗ್ಗೆ ಅದ್ರ ಬಗ್ಗೆನೂ ಕೂಡ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಮೊದಲು ತಾಂಬೂಲವನ್ನು ಯಾವ ರೀತಿ ಸಿದ್ಧತೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇನೆ. ನೋಡಿ, ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಆ ಪ್ಲೇಟಿನಲ್ಲಿ ಎಲೆ ಅಡಿಕೆ, ಒಂದು ಬಾಳೆಹಣ್ಣು ಅಥವಾ ಏನು ಹಣ್ಣಿರುತ್ತೋ ಅದೇ ಹಣ್ಣನ್ನು ಇಡ್ಬೋದು. ಹಾಗೇನೇ ದಕ್ಷಿಣೆ, ತಾಂಬೂಲ, ಅದರ ಜೊತೆಯಲ್ಲಿ ಒಂದು ಡಜನ್ ಬಳೆ, ಹಾಗೇನೆ ಒಂದು ಒಣ ಕೊಬ್ಬರಿಯ ಅರ್ಧ ಪೀಸನ್ನು ತೆಗೆದುಕೊಳ್ಳಿ. ಅರ್ಧ ಹೋಳಿನಲ್ಲಿ 9 ಅಡಿಕೆಯನ್ನು ಹಾಕಬೇಕು. ವಿವಾಹಿತರಾದರೆ 9 ಅಡಿಕೆ, ಅವಿವಾಹಿತರಾದರೆ 5 ಅಡಿಕೆಯನ್ನು ಹಾಕಬೇಕು. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಅದರ ಜೊತೆಲಿ ನೀವು ಏನೇ ತಾಂಬೂಲ ಇಟ್ಟರು, ಏನೇ ಪ್ರಸಾದ ಬಿಟ್ಟರು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಕಡಲೆಕಾಳನ್ನು, ಹಸಿ ಕಡಲೆಕಾಳು ಅಂದರೆ ಹಿಂದಿನ ದಿವಸ ರಾತ್ರಿ ನೆನೆಸಿ ಇಟ್ಕೊಂಡ್ಬಿಡಿ, ಅದು ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ. ಆ ಒಂದು ಹಸಿ ಕಡಲೆಕಾಳನ್ನು ಕೂಡ ಇಡಬೇಕಾಗುತ್ತದೆ. ಇದಿಷ್ಟು ನೀವು ಒಂದು ಫೋಟೋ ಸಿದ್ಧತೆ ಏನು ಮಾಡ್ಕೊಂಡಿರ್ತೀರೋ ಅಥವಾ ನೀವು 2 ದೀಪವನ್ನು ಸಿದ್ಧತೆ ಮಾಡ್ಕೊಂಡು ಏನು ಶಿವಪಾರ್ವತಿ ಅಂತ ಪೂಜೆ ಮಾಡ್ತೀರೋ ಪಕ್ಕದಲ್ಲಿ ಇಡಬೇಕಾಗುತ್ತದೆ. ನೋಡಿ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಶಿವಪಾರ್ವತಿಯ ಒಂದು ಪೂಜೆಯನ್ನು ಮಾಡ್ತೇವೆ. ಹಾಗೆಯೇ ಈ ಜ್ಯೋತಿರ್ಭೀಮೇಶ್ವರ ವ್ರತದ ದಿವಸ ಶಿವ ಪಾರ್ವತಿಯನ್ನು ಮದುವೆ ಆದ ದಿನ ಅಂತಲೂ ಕೂಡ ಹೇಳಲಾಗುತ್ತದೆ. ಆಮೇಲೆ ಪ್ರತಿಯೊಬ್ಬರು ಕೂಡ ಅವರ ಒಂದು ಸಹೋದರನ ಯೋಗಕ್ಷೇಮ ಜೊತೆಯಲ್ಲಿ ಗಂಡನ ಆಯಸ್ಸು, ಆರೋಗ್ಯ ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಕುಟುಂಬ ಸಂತೋಷ, ಸುಖ, ಶಾಂತಿ ಇರಲಿ ಅಂತೇಳಿ ಕೇಳಿಕೊಂಡು ಈ ಒಂದು ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತಾರೆ. ನೋಡಿ, ಒಂದು ಮೊದಲು ಏನು ಮಾಡಬೇಕು ಅಂತಂದರೆ ಒಂದು ಪ್ಲೇಟನ್ನು ಸಿದ್ಧತೆ ಮಾಡ್ಕೊಳ್ಳಿ. ಈಗಾಗಲೇ ನಿಮಗೆ ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಪ್ಲೇಟ್ನಲ್ಲಿ ಅಕ್ಕಿಯನ್ನು ಹಾಗೆ ತೆಗೆದುಕೊಳ್ಳಿ. ಅಕ್ಕಿಯ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿಹ್ನೆ ಅಥವಾ ಓಂ ಚಿತ್ರವನ್ನು ಬರೆದು ಎರಡೆರಡು ವೀಳ್ಯದೆಲೆ ತೆಗೆದುಕೊಳ್ಳಿ. ವೀಳ್ಯದೆಲೆ ತೆಗೆದುಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಇಟ್ಟು 2 ದೊಡ್ಡದಾದ ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು.
ಬೆಳ್ಳಿದಾದರೂ ತೆಗೆದುಕೊಳ್ಳಿ ಅಥವಾ ಹಿತ್ತಾಳೆನಾದರೂ ನೀವು ತೆಗೆದುಕೋಬೋದು. ನಿಮ್ಮ ಮನೆ ಶಕ್ತಿಗನುಗುಣವಾಗಿ ನೀವು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. 2 ದೀಪವನ್ನಿಟ್ಟು ಆ ದೀಪಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಇದನ್ನು ನಾವು ಮೊದಲೇ ಹಿಂದಿನ ದಿವಸ ನಾವು ಸಿದ್ಧತೆ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಹಣ್ಣುಗಳು ಅಂತ ಬಂದಾಗ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳನ್ನ ಇಡ್ಬೋದು. ಹಾಗೆ ನಾವು ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಟ್ಕೋಬೇಕು. ನೋಡಿ, ನಿಮಗೆ ಗೌರಮ್ಮನ ಬಗ್ಗೆ ಹೇಳಲೇಬೇಕು. ಈ ರೀತಿಯಾಗಿ ಗೌರಮ್ಮನ ಒಂದು ವಿಗ್ರಹ ಮುಖಪದ್ಮ ಇತ್ತು ಅಂತಂದರೆ, ಪುಟ್ಟದಾಗಿತ್ತು ಅಂದರೆ ತೆಗೆದುಕೊಳ್ಳಿ. ಇದನ್ನು ನೀವು ಪ್ರತಿ ವರ್ಷ ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಇಡ್ಬೋದು, ಗಣೇಶನ ಹಬ್ಬದ ಸಂದರ್ಭದಲ್ಲೂ ಕೂಡ ಇಡ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಬೆಳ್ಳಿ ತೆಗೆದುಕೊಳ್ತೀರ ಅಂದರೆ ಒಂದು 2000 ರೂಪಾಯಿ ಒಳಗೆ ಬಂದ್ಬಿಡುತ್ತೆ. ಈ ಥರ ಪಂಚಲೋಹದ್ದು ಅಥವಾ ಈ ಥರ ತೆಗೆದುಕೊಳ್ತೀವಿ ಅಂತಂದರೆ ಒಂದು 500 ರೂಪಾಯಿ ಒಳಗೆ ಸಿಗುತ್ತೆ. ಇದು ಪ್ರತಿಯೊಂದು ಹಬ್ಬದಲ್ಲೂ ಕೂಡ ನೀವು ಉಪಯೋಗಿಸ್ಕೋಬೋದು. ನಂತರದಲ್ಲಿ ಶಿವಲಿಂಗವನ್ನು ಕೂಡ ಅಷ್ಟೇ, ನಿಮ್ಮ ಮನೇಲಿ ಯಾವುದಿರುತ್ತೋ ಅದೇ ಒಂದು ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡಿ. ಈಗ ಒಂದು ಪಕ್ಷದಲ್ಲಿ ನಿಮ್ಮಲ್ಲಿ ಎರಡೂ ಇಲ್ಲ ಅಂದರೆ, ಈಗ ಶಿವಲಿಂಗವನ್ನು ಇಲ್ಲ ಗೌರಮ್ಮನೂ ಇಲ್ಲ ಅಂತಂದರೆ ನೀವು ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಅದರಲ್ಲೂ ಕೂಡ ನೀವು ಶಿವ ಪಾರ್ವತಿಯನ್ನು ಮಾಡಿ ಸಿದ್ಧತೆ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಶಿವಲಿಂಗ ಮಾತ್ರ ಇದೆ, ಗೌರಮ್ಮ ಇಲ್ಲ ಅಂತಂದರೆ ಹುತ್ತದ ಮಣ್ಣಿನ ಅಂದಾದರೂ ಸಿದ್ಧತೆ ಮಾಡ್ಕೋಬೋದು, ಅಥವಾ ಅರಿಶಿಣದ ಗೌರಿನಾದರೂ ಸಿದ್ಧತೆ ಮಾಡಿಕೊಂಡು ಇಡ್ಬೋದು. ನಿಮಗೆ ಯಾವ ರೀತಿ ಪೂಜೆ ಮಾಡುತ್ತೀರೋ ಅದೇ ರೀತಿಯೇ ನಿಮ್ಗೆ ಒಳ್ಳೇದಾಗ್ತಾ ಬರುತ್ತೆ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಆ ಥರ ಏನಿರೋದಿಲ್ಲ. ನೋಡಿ, ಪ್ರತಿಯೊಂದಕ್ಕೂ ಕೂಡ ನಾವು ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆಯೇ ದೀಪಕ್ಕೂ ಕೂಡ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆ ನಾವು ಶಿವ ಪಾರ್ವತಿ ಅಂತೇಳಿ ಅಮ್ಮನವರ ಮುಖಪದ್ಮ ಅಥವಾ ಅರಿಶಿಣದ ಗೌರಿ ನಾವು ಸಿದ್ಧತೆ ಮಾಡ್ಕೊಂಡು ಇಟ್ಟಿರ್ತೀವೋ ಅದಕ್ಕೂ ಕೂಡ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಈಗಾಗಲೇ ವ್ರತದ ದಾರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಈಗ ನಾವು ದೀಪಕ್ಕೆ ಕಟ್ಟುವಂಥ ಸಂದರ್ಭದಲ್ಲಿ ಅರಿಶಿಣ ಕೊಂಬಿನಿಂದ ನಾವು ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, 2 ವ್ರತದ ದಾರ ಸಿದ್ಧತೆ ಮಾಡ್ಕೊಳ್ಳಿ. ಒಂದು ಎರಡಕ್ಕೂ ಎರಡು ದೀಪಾಲಯ ಕಂಬ ಏನಿರುತ್ತೋ, ಅಂದರೆ ಶಿವ ಪಾರ್ವತಿ ಅಂತ ನಾವು ಏನು ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡ್ತಾ ಇರ್ತೀವೋ, ಹಾಗಾಗಿ ಆ ದೀಪಕ್ಕೆ ನೀವು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಒಂದು ವ್ರತದ ದಾರವನ್ನು ಕಟ್ಟಬೇಕಾಗುತ್ತದೆ. ಈಗ ನೋಡಿ, ವ್ರತದ ದಾರ ಜೊತೆಯಲ್ಲಿ ನಾವು ದೀಪಾಲಯ ಕಂಬಕ್ಕೆ ಏನು ನಾವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇವೋ ಅದರ ಬಗ್ಗೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ನಾವು ಯಾವ ರೀತಿ ಮಾಡಬೇಕು ಅಂತಂದರೆ ಅಂಗನೂಲನ್ನು ತೆಗೆದುಕೋಬೇಕು. ಈಗಾಗಲೇ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪೂರ್ವ ಸಿದ್ಧತೆಯೊಳಗೆ ನಿಮಗೆ ಅಂಗನೂಲು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೇನೆ. 5 ಎಳೆ ಇರುತ್ತೆ, ಬಿಳಿಯ ಬಣ್ಣದ ಅಂಗನೂಲು ಇರುತ್ತೆ, ಹಾಗೆ ಹಳದಿ ಬಣ್ಣದ್ದು ಇರುತ್ತೆ. ಬಿಳಿಯ ಬಣ್ಣದ್ದು ತೆಗೆದುಕೊಂಡ್ರೆ ಶ್ರೇಷ್ಠ. ಯಾಕೆ ಅಂದರೆ ಅದಕ್ಕೆ ನಾವು ಅರಿಶಿಣವನ್ನು ಹಚ್ಚಿ, ನಾವು ಮನೇಲೇ ಅರಿಶಿಣವನ್ನು ಹಚ್ಚಿಬಿಟ್ಟು ಅದರ ನಂತರ ನಾವು ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಂಡಿರ್ತೇವೆ. ನೋಡಿ, ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ ಈಗ ಅಂಗನೂಲಿನಲ್ಲಿ 5 ಎಳೆ ಇರುತ್ತೆ. ಅದನ್ನು ನಾವು ಡಬಲ್ ಮಾಡಿದಾಗ 10 ಎಳೆ ಆಗುತ್ತೆ. ಅದರಲ್ಲಿ ಒಂದು ಎಳೆ ತೆಗೆದುಬಿಟ್ಟು 9 ಎಳೆ ಮಾಡ್ಕೊಳ್ಳಿ. ಆಮೇಲೆ ನೀವು ಕೈ ಎಷ್ಟು ದಪ್ಪ ಇರುತ್ತೋ ಅದು ನೋಡಿಕೊಂಡು ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಮನೇಲಿರೋರು ಎಲ್ಲರೂ ಕೂಡ ಕಟ್ಕೋಬೋದು. ಆದರೆ ಅದರಲ್ಲಿ ಮುಖ್ಯವಾಗಿ ಪೂಜೆ ಮಾಡುವಂಥವ್ರು ಗಂಡ ಹೆಂಡತಿ ಇಬ್ಬರೂ ಕೂಡ ವ್ರತದ ದಾರವನ್ನು ಕಟ್ಕೋಬೇಕು. ಮದುವೆ ಆಗಿರುವಂಥವರು ಅಂದರೆ ವಿವಾಹಿತರು 9 ಎಳೆ ತೆಗೆದುಕೋಬೇಕು. ಅವಿವಾಹಿತರು ಅಂತಾಗ 5 ಎಳೆ ತೆಗೆದುಕೋಬೇಕು. ನೀವು ಎಷ್ಟು ಉದ್ದ ಮಾಡ್ಕೊಳ್ತೀರೋ ಅಷ್ಟು ಉದ್ದನೂ ದಾರ ತೆಗೆದುಕೊಂಡು ಎಲ್ಲದಕ್ಕೂ ಕೂಡ ನೀವು ಅರಿಶಿಣ ಹಚ್ಚಿ ತೆಗೆದಿಟ್ಕೋಬೇಕು ಅಷ್ಟೇ ವಿನಃ ಸಿದ್ಧತೆಯಲ್ಲಿ ಯಾವಾಗ ನಾವು ಆ ಗಂಟುಗಳನ್ನು ಹಾಕಬೇಕು ಅಂತಂದರೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ, ಈಗ ನಾನು ತಿಳಿಸ್ಕೊಟ್ನಲ್ಲ, ಈಗ ಪೂಜೆ ಸಮಯದಲ್ಲಿ ದೀಪಕ್ಕೆಲ್ಲ ನಾವು ಅರಿಶಿನ ಕೊಂಬಿಂದ ನಾವು ಒಂದು ವ್ರತದ ದಾರವನ್ನು ಕಟ್ತೀವಲ್ಲ, ಆ ಒಂದು ಸಮಯದಲ್ಲಿ ನಿಮ್ಮ ವ್ರತದ ದಾರವನ್ನು ಕೂಡ ನೀವು ದೇವರ ಮುಂದೆ ಇಟ್ಟು, ಅಂದರೆ ದೀಪದ ಮುಂದೆ ಅಥವಾ ಗಣೇಶನ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು, ನಾನು ಇದೇ ಒಂದು ಕಾರಣಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೇನೆ, ನಮಗೆ ಯಾವಾಗಲೂ ಕೂಡ ಒಳ್ಳೇದಾಗಬೇಕು, ನಾನು ಯಾವಾಗಲೂ ಸುಮಂಗಲಿಯಾಗಿರಬೇಕು, ನನಗೆ ಎಲ್ಲ ರೀತಿಯಲ್ಲೂ ನನಗೆ ಒಳ್ಳೇದಾಗಬೇಕು ಅಂತ ಕೇಳಿಕೊಂಡು, ನಿಮ್ಮ ಗಂಡನ ಆಯಸ್ಸು, ಆರೋಗ್ಯ, ಆಮೇಲೆ ತವ್ರ ಮನೆ ಎಲ್ಲ ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ನೀವು ಆ ವ್ರತದ ದಾರವನ್ನು ತೆಗೆದುಕೊಂಡು ನಿಮ್ಮ ಗಂಡನ ಬಳಿ ಕಟ್ಟಿಸ್ಕೊಳ್ಳಿ. ಹಾಗೆಯೇ ಅವಿವಾಹಿತರಾದರೆ ನಿಮ್ಮ ತಾಯಿಯ ಬಳಿ ಕಟ್ಟಿಸ್ಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಹಾಗೆಯೇ ಆ ವ್ರತದ ದಾರ ನೀವು ನಮಸ್ಕಾರ ಮಾಡ್ಕೊಳ್ತೀರಲ್ಲ, ನಂತರದಲ್ಲಿ ತೆಗಿತೀರಲ್ಲ, ಆಗ ನಾವು ಎಷ್ಟು ಗಂಟುಗಳು ಹಾಕಬೇಕು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ನೀವು ಮೊದಲು ಆ ಒಂದು ವ್ರತದ ದಾರ ಸಿದ್ಧತೆ ಮಾಡ್ಕೊಂಡಿರ್ತೀರಲ್ಲ, ಈಗ 9 ಎಳೆ ದಾರವನ್ನು ಅರಿಶಿಣವನ್ನು ಹಚ್ಚಿ ಮಧ್ಯದಲ್ಲಿ ನೀವು ಒಂದು ಹೂವನ್ನು ಇಟ್ಟು ಒಂದು ಗಂಟನ್ನು ಹಾಕಬೇಕು. ಆ ಒಂದು ಗಂಟನ್ನು ಕೂಡ ನೀವು ಲೆಕ್ಕಕ್ಕೆ ತೆಗೆದುಕೋಬೇಕು. ಮಧ್ಯದಲ್ಲಿ ಒಂದು ಗಂಟು ಹಾಕಿರ್ತೇವೆ, ಹಾಗೆ ಎಡಬದಿಯಲ್ಲಿ 4, ಬಲಬದಿಯಲ್ಲಿ 4, ಅಲ್ಲಿಗೆ 9 ಗಂಟೆಗಳು. ಹೂವಿಂದನೂ ಕೂಡ ಒಂದು ಗಂಟನ್ನು ಲೆಕ್ಕ ತೆಗೆದುಕೊಂಡು 9 ಗಂಟೆಗಳು. ಇದೇ ಥರನೇ ನೀವು 2 ವ್ರತದ ದಾರವನ್ನು ನೀವು ಸಿದ್ಧತೆ ಮಾಡಿಕೊಳ್ಳೇಬೇಕು ಪೂಜೆ ಮಾಡುವಂಥ ಸಂದರ್ಭದಲ್ಲಿ. ಗಂಡ ಹೆಂಡತಿಗೆ ಅಂತೇಳಿ 9 9 ಗಂಟೆಗಳನ್ನ ಹಾಕಿ ಸಿದ್ಧತೆ ಮಾಡ್ಕೋಬೇಕು. ಈಗಾಗಲೇ ಹೇಳಿದಾಗೆ ಅವಿವಾಹಿತರು ಅಂತ ಬಂದಾಗ ಒಂದು ಹೂವಿನ ಗಂಟನ್ನು ಲೆಕ್ಕ ತೆಗೆದುಕೊಂಡು ಎಡಬದಿಯಲ್ಲಿ 2, ಬಲಬದಿಯಲ್ಲಿ 2 ಗಂಟನ್ನು ಹಾಕಿದಾಗ 5 ಗಂಟೆಗಳಾಗುತ್ತೆ. ಆ ರೀತಿಯಾಗಿ ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಂಡು ತಾಯಿಯ ಬಳಿ ಕಟ್ಟಿಸ್ಕೊಳ್ಳಿ. ಈ ರೀತಿಯಾಗಿ ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಅರಿಶಿಣ ಕೊಂಬಿನಿಂದ ಮಾಡ್ಕೊಳ್ಳೋಂಥ ವ್ರತದ ದಾರವನ್ನು ಅಷ್ಟೇ ಒಂದು ಗಂಟನ್ನು ಹಾಕಿಕೊಳ್ಳಿ. ನೋಡಿ, ಅದನ್ನು ಕೂಡ 9 ಎಳೆ ತೆಗೆದುಕೊಂಡಿದ್ದೇನೆ. ಆ 9 ಎಳೆಗೆ ನಾನೀಗ ಅರಿಶಿಣ ಕೊಂಬನ್ನು ಇಟ್ಟು ಒಂದು ಗಂಟನ್ನು ಹಾಕ್ತಾ ಇದ್ದೇನೆ. ಇದೇ ರೀತಿಯೇ ನೀವು ಮಾಡ್ಕೋಬೇಕಾಗುತ್ತದೆ. ಈಗ ನೋಡಿ, ವ್ರತದ ದಾರದ ಬಗ್ಗೆ ಮಾಹಿತಿ ತಿಳ್ಕೊಂಡ್ರಿ. ಈಗ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ದೀಪಕ್ಕೆ ಅರಿಶಿಣ ಕೊಂಬಿನಿಂದ ಒಂದು ವ್ರತದ ದಾರ ಸಿದ್ಧತೆ ಮಾಡಿಕೊಂಡು ಆ ದೀಪಾಲ ಕಂಬಕ್ಕೆ ಕಟ್ಟಿದ್ದೇನೆ. ಅದರ ನಂತರದಲ್ಲಿ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಬೇಕಾಗುತ್ತದೆ. ಹಾಗೆ ಹೂವಿಂದ ಅಲಂಕಾರ ಮಾಡಿ. ಅದೇ ರೀತಿಯೇ ನಾವು ಶಿವಪಾರ್ವತಿ ಅಂತ ಹೇಳಿ ಏನು ನಾವು ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ, ಅಥವಾ ಹುತ್ತದ ಮಣ್ಣಿನಿಂದ ನಾವು ಏನು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಅದಕ್ಕೂ ಕೂಡ ನೀವು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಸೇಮ್ ನೀವು ಯಾವ ರೀತಿ ಒಂದು ವಿವಾಹಿತರು ಪೂಜೆ ಮಾಡ್ತಾ ಇರ್ತೀರೋ ಆ ಒಂದು ಸಮಯದಲ್ಲಿ 9 9 ಲೆಕ್ಕನೇ ತೆಗೆದುಕೋಬೇಕು. ಹಾಗೆ ಅವಿವಾಹಿತರು 5 5 ಅಂತಲೇ ನೀವು ಲೆಕ್ಕ ತೆಗೆದುಕೋಬೇಕಾಗುತ್ತದೆ. ನೋಡಿ, ದೀಪಾಲಯ ಕಂಬಕ್ಕಾಗಿರ್ಬೋದು, ಶಿವಪಾರ್ವತಿಗೆಲ್ಲನೂ ಅಲಂಕಾರ ಮಾಡಿದ ನಂತರದಲ್ಲಿ ನಾವು ಏನು ವ್ರತದ ದಾರವನ್ನು ಇಟ್ಟಿರ್ತೀವೋ ಅದನ್ನಿಟ್ಟು ನಮಸ್ಕಾರ ಮಾಡಿಕೊಂಡು ನೀವು ವ್ರತದ ದಾರವನ್ನು ಕಟ್ಟಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಪೂಜೆಯ ಸಿದ್ಧತೆಗಳನ್ನು ಯಾರು ಮಾಡಿದ್ರೂ ಪೂಜಾ ಮಾತ್ರ ಪೂಜೆ ಮಾಡುವಂಥವರೇ ಪೂಜೆ ವಿಧಾನವನ್ನು ಕಂಪ್ಲೀಟ್ ಮಾಡಬೇಕಾಗುತ್ತದೆ, ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತದೆ. ನೋಡಿ, ದೀಪಕ್ಕೆ ಅಲಂಕಾರ ಆದ ನಂತರದಲ್ಲಿ ದೀಪದ ಹಿಂಭಾಗದಲ್ಲಿ ನೀವು ಬ್ಲೌಸ್ ಪೀಸನ್ನು ಇಡಿ. ಯಾಕಂದರೆ ಬ್ಲೌಸ್ ಪೀಸ್ ಇಟ್ಟ ನಂತರದಲ್ಲಿ ನಾವು ದೀಪಕ್ಕೆ ಹಾಕುವಂಥ ಸಂದರ್ಭದಲ್ಲಿ ಎಣ್ಣೆ ಆಗಿರ್ಬೋದು, ಏನೇ ಆಗಿರ್ಬೋದು, ಹಾಕುವಂಥ ಸಂದರ್ಭದಲ್ಲಿ ಬ್ಲೌಸ್ ಪೀಸ್ ಮೇಲೆ ಕೂಡ ಬೀಳ್ಬೋದು. ಹಾಗಾಗಿ ದೀಪಕ್ಕೆ ಅಲಂಕಾರ ಆದ ನಂತರದಲ್ಲೇ ನೀವು ಹಿಂದ್ಗಡೆ ಒಂದು ಬ್ಲೌಸ್ ಪೀಸನ್ನು ಇಡಿ. ಇದೊಂದು ಮುಂಜಾಗ್ರತೆ ಅಷ್ಟೇ.
ಅದರ ನಂತರದಲ್ಲಿ ದೀಪ ಎಲ್ಲ ಆದ ನಂತರದಲ್ಲಿ ಈಗ ನಾವು ಒಂದು ದೇವರಿಗೆ ಅಂತೇಳಿ ದೀಪ ಬೆಳಗುವುದಕ್ಕೆ ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಈಗಾಗಲೇ ಹೇಳಿದಾಗೆ ವಿವಾಹಿತರು 9 ದೀಪ ಸಿದ್ಧತೆ ಮಾಡ್ಕೋಬೇಕು. ನಾನು ಅಕ್ಕಿ ಹಿಟ್ಟಿನ ದೀಪನ ಅಂದರೆ ತಂಬಿಟ್ಟಿನ ಹಾರತಿಗೆ ಮಾತ್ರ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ಆದಷ್ಟು ಅವತ್ತಿನ ದಿವಸ ಪ್ರಸಾದ ಅಂತ ಬಂದಾಗ ಕಡುಬನ್ನೇ ಇಡಬೇಕಾಗುತ್ತೆ. ಹೂರಣದಿಂದ ಮಾಡಿದ ಕಡುಬೆ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ವಿವಾಹಿತರು 9 ಕಡುಬು, ಹಾಗೆ ಅವಿವಾಹಿತರು ಅಂತ ಬಂದಾಗ 5 ಕಡುಬನ್ನು ಮಾಡಬೇಕಾಗುತ್ತದೆ. ಆ ಕಡುಬನ್ನು ಮಾಡುವಂಥ ಸಂದರ್ಭದಲ್ಲಿ ಹೂರಣವನ್ನು ತೆಗೆದಿಟ್ಕೊಂಡು 9 ದೀಪಗಳು, ಹೂರಣದಿಂದ ಮಾಡಿದ 9 ದೀಪಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅವಿವಾಹಿತರು 5 ದೀಪಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ನಾನು ಇವತ್ತು ನಿಮಗೆ ಒಂದು ತಂಬಿಟ್ಟಿನ ಹಾರತಿ ಮಾತ್ರ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಅಕ್ಕಿ ಹಿಟ್ಟಿಗೆ ನಾನು ಏನು ಮಾಡಿದ್ದೇನೆ ಅಂದರೆ, ಅಕ್ಕಿ ಹಿಟ್ಟಿಗೆ ಬೆಲ್ಲ, ಏಲಕ್ಕಿ ಪೌಡರು ಮತ್ತು ತುಪ್ಪ ಇದಿಷ್ಟನ್ನು ಹಾಕಿ ನಾನು ದೀಪದ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂತಲೂ ಕೂಡ ಹೇಳ್ತಾರೆ. ಇದಿಷ್ಟು ನಾನು ಸಿದ್ಧತೆ ಮಾಡ್ಕೊಂಡಿರೋಂಥದ್ದು. ನೀವು ಆದಷ್ಟು ಹೂರಣದಿಂದ ಮಾಡಿರುವಂಥ ದೀಪಾರಾಧನೆ ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ಪಕ್ಷದಲ್ಲಿ ನೀವು ಅವತ್ತಿನ ದಿವಸ ನಿಮಗೆ ಕಡುಬು ಮಾಡೋದಕ್ಕೆ ಆಗದೆ ಹೋಯ್ತು ಅಂತಂದಾಗ ನೀವು ಹೆಸರುಬೇಳೆ ಪಾಯಸ, ಕೋಸಂಬರಿ, ಚಿತ್ರಾನ್ನ, ಪಲ್ಯ ಇವೆಲ್ಲವನ್ನು ಕೂಡ ಒಂದು ಹಬ್ಬದ ಅಡುಗೆನೇ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಹೂರಣ ಇರೋದಿಲ್ವಲ್ಲ, ಆಗ ನೀವು ಈ ರೀತಿಯೇ ನಾನು ತಿಳಿಸಿಕೊಟ್ಟಿರುವ ರೀತಿಯಲ್ಲೇ ನೀವು ಒಂದು ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೋದು. ಆಮೇಲೆ ಈಗಾಗಲೇ ಹೇಳಿದಾಗೆ 5 ಮುಖ ಇರುವಂಥ ದೀಪವನ್ನೇ ತೆಗೆದುಕೋಬೇಕು. 5 ಮುಖ ಇರುವಂಥ ದೀಪಾರಾಧನೆಗೆ ಅಷ್ಟಕ್ಕೂ ಕೂಡ ನಾವು 5 ಮುಖಕ್ಕೂ ಕೂಡ ನಾವು ಬತ್ತಿಯನ್ನು ಹಾಕಬೇಕಾಗತ್ತೆ. 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ 5 ದಿಕ್ಕನ್ನು ನೋಡುವ ರೀತಿಯಲ್ಲಿ ನಾವು ಬತ್ತಿಯನ್ನು ಹಾಕಿ ಅದಕ್ಕೆ ಎಣ್ಣೆಯನ್ನು ಹಾಕಿ ಸಿದ್ಧತೆ ಮಾಡ್ಕೊಳ್ಳಿ. ದೀಪದ ಎಣ್ಣೆಯನ್ನೇ ಹಾಕಿ, ಇದಿಷ್ಟೇ. ಇನ್ನು ಪ್ರಸಾದ ಅಂತ ಬಂದಾಗ ಈಗಾಗಲೇ ಹೇಳಿದ್ದೇನೆ, ಎಲ್ಲ ರೀತಿಯಾದ ಒಂದು ಹಬ್ಬದ ಅಡುಗೆಯನ್ನು ಸಿದ್ಧತೆ ಮಾಡ್ಕೋಬೇಕು. ಆದಷ್ಟು ಕಡುಬನ್ನು ಮಾಡಿ ಅದ್ರ ಜೊತೆ ನೀವು ಏನೇ ಪ್ರಸಾದ ಇಟ್ಟರೂ ಕೂಡ ಕಡಲೆಕಾಳನ್ನು ಇಡಲೇಬೇಕಾಗುತ್ತದೆ. ತಾಂಬೂಲ, ಕಡಲೆಕಾಳು, ಆಮೇಲೆ ಸೌತೆಕಾಯಿ ಇದಿಷ್ಟನ್ನು ನೀವೇ ಎಕ್ಸ್ಟ್ರಾ ಇಡಬೇಕಾಗಿರುವಂಥದ್ದು. ಇದಿಷ್ಟೇ ಪೂಜೆಯ ಸಿದ್ಧತೆಗಳು. ನೋಡಿ ಎಷ್ಟು ಸರಳವಾಗಿ ನಾವು ಮಾಡ್ಕೊಳ್ಳುವಂಥದ್ದು. ಅಡುಗೆ ಮಾಡ್ಕೊಂಡು ನೀವೇನು ಮಾಡ್ಕೊಂಡಿರ್ತೀರೋ ಅದೇ ಒಂದು ಇಡಬೇಕಾಗುತ್ತದೆ. ಹಾಗೆಯೇ ನೀವು ದೀಪಾರಾಧನೆ ಮಾಡಿ ನಂತರದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಪೂಜೆಯನ್ನು ಮಾಡಬೇಕಾದ್ರೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕಾದ್ರೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಹಾಗೆಯೇ ದೀಪ ಹಚ್ಚುವಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಅದು ಏನಪ್ಪ ಅಂತಂದರೆ, ಇಹ ಜನ್ಮನಿ ಜನ್ಮಾಂತರ ಸಕಲ ಸೌಭಾಗ್ಯ ಸಿದ್ಧಾರ್ಥೆ ಭೀಮೇಶ್ವರ ಅಮಾವಾಸ್ಯೆಯ ಪ್ರಯುಕ್ತೇನ ಶ್ರೀ ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥಂ ಎಂದು ಹೇಳಿಕೊಳ್ಳಬೇಕಾಗುತ್ತದೆ. ಇದನ್ನು ಈಗ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ, ನೀವು ಅದನ್ನು ಬರೆದಿಟ್ಕೊಂಡು ಅಥವಾ ನಿಮಗೆ ಅದನ್ನು ಹೇಳ್ಕೊಂಡು ನೀವು ಆ ಒಂದು ದೀಪಾರಾಧನೆ ಮಾಡಬೇಕು. ಹಾಗೆ ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕಾದ್ರೂ ಕೂಡ ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಿಕೊಳ್ಳೋದು ಒಳ್ಳೆಯದು ಅನ್ನುವುದಾದರೆ, ಈಗ ನಮಗೆ ಗುರುವಾರ ಬೆಳಗ್ಗೆನೇ 2:29 ನಮಗೆ ಈ ಒಂದು ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ನಮಗೆ 4:23 5:08ವರೆಗೂ ಸಮಯವಿರುತ್ತದೆ. ಅದರ ಒಂದು 6 ಗಂಟೆ ಒಳಗನಾದರೂ ನೀವು ಆ ಒಂದು ಪೂಜೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಒಂದು ಪಕ್ಷದಲ್ಲಿ ನಿಮಗೆ ಅಷ್ಟು ಬೆಳಗ್ಗೆನೇ ನಿಮಗೆ ಪ್ರಸಾದನೂ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನುವಂಥವರು 9 ಅದ್ರ ಮೇಲಿನ ನಂತರ ಸಮಯದಲ್ಲೂ ಮಾಡ್ಕೋಬೋದು. ಅದರಲ್ಲೂ 9:45 12 ಗಂಟೆ ತುಂಬ ಶುಭ ಮುಹೂರ್ತವಿದೆ, ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ. ಹಾಗೆ ನಮಗೆ ರಾಹುಕಾಲ ಅಂತ ಬಂದಾಗ 1 ಗಂಟೆಯಿಂದ 3 ಗಂಟೆವರೆಗೂ ಇರ್ತದೆ. ಹಾಗಾಗಿ ನಿಮಗೆ ಆ ಒಂದು ಕಷ್ಟ ಆಗೋದಿಲ್ಲ ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಪೂಜೆ ಮಾಡುವಂಥವರು ಆದಷ್ಟು ಉಪವಾಸ ಇದ್ದೇನೆ ಪ್ರಾರಂಭ ಮಾಡಬೇಕಾಗುತ್ತದೆ, ತುಂಬಾ ಒಳ್ಳೆಯದು. ಆಮೇಲೆ ಹೊಸದಾಗಿ ಮದುವೆ ಆದಂಥವರು ಈ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಇದನ್ನು ಎಷ್ಟು ವರ್ಷಗಳು ಮಾಡಿದರೆ ಒಳ್ಳೆಯದು ಅನ್ನುವುದಾದರೆ 9 ವರ್ಷಗಳು ಮಾಡಿ ನೀವು ಬಿಡ್ಬೋದು, ಅಥವಾ 16 ವರ್ಷಗಳು ಮಾಡ್ಬೋದು, ಅಥವಾ ನಾವು ಜೀವನ ಪರ್ಯಂತನೂ ಕೂಡ ನೀವು ಈ ಒಂದು ವ್ರತವನ್ನು ಮುಂದುವರ್ಸ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ನೋಡಿ, ಪೂಜೆ ಎಲ್ಲ ಸಿದ್ಧತೆ ಆದ ಮೇಲೆ ನಾವು ಏನು ಹೂರಣದಿಂದ ಅಥವಾ ತಂಬಿಟ್ಟಿನ ಆರತಿಯನ್ನು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಆ ಒಂದು ದೀಪಾರಾಧನೆಯನ್ನು ಮಾಡಿ, ಹಾಗೆ ಶಿವ ಅಷ್ಟೋತ್ತರ ಮತ್ತು ಗೌರಿ ಅಷ್ಟೋತ್ತರವನ್ನು ಮಾಡಿಕೊಂಡು ದೀಪಾರಾಧನೆ ಎಲ್ಲವನ್ನು ಮಾಡಿದ ನಂತರದಲ್ಲಿ ನಾವು ಏನಪ್ಪ ಅಂದರೆ ಮಹಾಮಂಗಳಾರತಿ ಮಾಡ್ಕೋಬೇಕು. ಏನು ಒಂದು ಕಾಯಿಯನ್ನು ನಾವು ಸಂಕಲ್ಪ ಮಾಡಿರ್ತೀವೋ ಅದೇ ಒಂದು ಕಾಯಿಯನ್ನು ಹೊಡೆದು ನಾವು ಮಂಗಳಾರತಿ ಮಾಡ್ಕೋಬೇಕಾಗುತ್ತದೆ. ನಂತರದಲ್ಲಿ ನೀವು ಒಂದು ಪಾದಪೂಜೆಯನ್ನು ಮಾಡ್ಕೋಬೋದು. ನೀವು ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಪಾದಪೂಜೆಗೆ ಅಂತೇಳಿ ಅರಿಶಿಣ, ಕುಂಕುಮ ಪ್ರತಿಯೊಂದು ಎಲ್ಲನೂ ನೀವು ನಿಮ್ಮ ಮನೇಲಿ ನೀವು ಮೊದಲಿಂದ ಯಾವ ಥರ ನಡ್ಕೊಂಬಂದಿದ್ದೀರೋ ಅದೇ ರೀತಿಯೇ ನೀವು ಒಂದು ಪಾದಪೂಜೆಯನ್ನು ಮಾಡ್ಕೋಬೋದು. ಪಾದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಅಂದರೆ ಆರತಿಯನ್ನು ಮಾಡಬೇಕು. ಆರತಿಗೆ ನೀವು ದೇವರಲ್ಲಿ ಮಾಡಿರುವಂಥ ಆರತಿಯನ್ನು ಮಾಡೋದಕ್ಕೆ ಹೋಗಬೇಡಿ, ಬೇರೆಯೇ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಂತರದ ಆರತಿಯನ್ನು ಮಾಡಿ ನೀವು ನಮಸ್ಕಾರ ಮಾಡಿಕೊಂಡ ನಂತರದಲ್ಲಿ ಯಾವ ರೀತಿ ಆಶೀರ್ವಾದ ಕೇಳಬೇಕು ಅಂತಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವೂ ಕೂಡ ನನಗೆ ಸಿದ್ಧಿ ಆಗಬೇಕು ಅಂತ ನೀವು ಕೇಳಿಕೊಂಡು ಆಶೀರ್ವಾದ ಕೇಳಿಕೊಂಡು ನಂತರದಲ್ಲಿ ಇಟ್ಟು ನೀವು ಒಂದು ಮತ್ತೇನು ನೀವು ದೇವರ ಮುಂದೆ ಬಂದು ಒಂದು ಇನ್ನೊಮ್ಮೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಏನು ಪ್ರಸಾದ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ಒಂದು ಪ್ರಸಾದವನ್ನು ಸೇವನೆ ಮಾಡಿ ನಂತರದಲ್ಲಿ ನೀವು ಉಪವಾಸ ಬಿಡಬೇಕಾಗುತ್ತದೆ. ಅಂದರೆ ನೀವೇನು ಹಬ್ಬದ ಅಡುಗೆ ರೆಡಿ ಮಾಡ್ಕೊಂಡಿರ್ತೀರೋ ಆ ಒಂದು ಅಡುಗೆಯನ್ನು ನೀವು ಊಟ ಮಾಡ್ಕೋಬಹುದು. ಇದಿಷ್ಟು ನೀವು ಗುರುವಾರದ ದಿವಸ ನೀವು ಪೂಜೆ ಮಾಡ್ಕೋಬೇಕಾಗಿರುವಂಥದ್ದು. ಬೆಳಗ್ಗೆ ಪೂಜೆ ಮಾಡಿರ್ತೀರಿ, ಹಾಗೆ ಸಾಯಂಕಾಲದ ಸಮಯದಲ್ಲೂ ಮತ್ತೊಮ್ಮೆ ಅದರಲ್ಲೂ ಈ ಬಾರಿ ಗುರು ಪುಷ್ಯಾಮೃತ ಯೋಗ ಬಂದಿರೋದ್ರಿಂದ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು ಸರಳವಾಗಿ. ಯಾವ ರೀತಿ ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ನೀವು ದೇವರ ಮುಂದೆ ಮತ್ತೇನನ್ನು ಕೂಡ ಕದಲ್ಸೋದಕ್ಕೆ ಹೋಗಬೇಡಿ. ನೀವು ಎಲ್ಲಿ ನೀವು ಪೂಜೆ ಮಾಡಿರ್ತೀರೋ ಆ ಒಂದು ದೇವರ ಮನೆ ಅಂತಂದಮೇಲೆ ನಾವು ಎಲ್ಲ ಪೂಜೆ ಎಲ್ಲ ದೇವರನ್ನು ಇಟ್ಟು ಪೂಜೆ ಮಾಡಿರ್ತೀವಿ. ಅದೇ ಸ್ಥಳದಲ್ಲಿ ನೀವು ಒಂದು ಲಕ್ಷ್ಮಿಗೆ ಒಂದು ಹೂವನ್ನು ಇಟ್ಟು, ಒಂದು ಶಮಿ ವೃಕ್ಷದ ಎಲೆಗಳನ್ನು ಇಟ್ಟು, ಅಥವಾ ಒಂದು ಹೂವಿಂದ ಅಲಂಕಾರ ಮಾಡಿ ಒಂದು ಪ್ರಸಾದ ಅಂತೇಳಿ ನೀವೇನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದೇ ಒಂದು ಪ್ರಸಾದ. ಇಲ್ಲ ಅಂತಂದರೆ ಹಾಲನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದು ಲಕ್ಷ್ಮೀ ಅಷ್ಟೋತ್ರ ಹೇಳ್ಕೊಳ್ಳುವಂಥದ್ದು, ಅವತ್ತಿನ ದಿವಸ ಒಂದು ಕನಕಧಾರ ಸ್ತೋತ್ರ ಹೇಳ್ಕೊಳ್ಳುವಂಥದ್ದು, ಈ ಆಮೇಲೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು. ಈ ರೀತಿಯಾಗಿ ನೀವು ಒಂದು ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಪೂಜೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಅದ್ರ ಜೊತೆಯಲ್ಲಿ ನೀವು ಏನಾದರೂ ಒಂದು ಹೊಸ ವಸ್ತುಗಳನ್ನು ತೆಗೆದುಕೋಬೇಕು ಅಂದ್ಕೊಂಡಿದ್ರೆ, ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೆಗೆದುಕೋಬೇಕು ಅಂದ್ಕೊಂಡಿದ್ರೆ, ದೀಪ ತೆಗೆದುಕೋಬೇಕು, ಅಥವಾ ಏನಾದರೂ ವಸ್ತುಗಳು ತೆಗೆದುಕೋಬೇಕು ಅಂದ್ಕೊಂಡಿದ್ರೆ ಸಂಜೆಯ ಸಮಯದಲ್ಲಿ ಹೋಗಿ 4 ಗಂಟೆ ನಂತರದಲ್ವ ನಮಗೆ ಗುರು ಪುಷ್ಯಾಮೃತ ಯೋಗ ಪ್ರಾರಂಭವಾಗೋದು. ಹಾಗಾಗಿ ರಾತ್ರಿಯ ಸಮಯದಲ್ಲಿ ನೀವು ಹೋಗಿ ಶಾಪಿಂಗ್ ಮಾಡ್ಬೋದು. ಇದಿಷ್ಟು ನೀವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡುವಂಥದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಲಿ ಗುರುಪುಷ್ಯ ಯೋಗನೂ ಕೂಡ ಇರೋದ್ರಿಂದ, ವಿಶೇಷವಾಗಿ ಬಂದಿರೋದ್ರಿಂದ, ಅದರಲ್ಲೂ ಮೂರು ಒಂದು ಯೋಗಗಳಲ್ಲಿ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಮಗೆ ಗುರುಪುಷ್ಯ ಯೋಗ ಬಂದಿರೋದ್ರಿಂದ ತುಂಬ ವಿಶೇಷವಾಗಿ ಬಂದಿರುವಂಥ ದಿನವೇ ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ಯಾವಾಗ ವಿಸರ್ಜನೆ ಮಾಡಬೇಕಪ್ಪ ಅಂತಂದರೆ ಗುರುವಾರ ಸಂಪೂರ್ಣವಾಗಿ ನಾವು ಏನನ್ನೂ ಕೂಡ ತೆಗೆಯೋದಕ್ಕೆ ಬರೋದಿಲ್ಲ.
ಶುಕ್ರವಾರ ಬೆಳಗ್ಗೆ ಮತ್ತೊಮ್ಮೆ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ನೀವೇನೋ ಒಂದು ದೀಪಾರಾಧನೆ ಇಲ್ಲ ಅಂದರೆ ಶಿವಪಾರ್ವತಿ ಅಂತೇಳಿ ನಾವು ದೀಪವನ್ನು ಇಟ್ಟು ಪೂಜೆ ಮಾಡಿರ್ತೇವೆ. ಅದಕ್ಕೆ ಇಟ್ಟಿರುವಂಥ ಗೆಜ್ಜೆ, ವಸ್ತ್ರ, ಹೂವು ಎಲ್ಲವನ್ನೂ ಪ್ರತಿಯೊಂದನ್ನು ತೆಗೆದು ಒಂದು ಪಕ್ಕದಲ್ಲಿಡಿ. ಹಾಗೆಯೇ ಶಿವಪಾರ್ವತಿ ಅಂತೇಳಿ ವಿಗ್ರಹವನ್ನಿಟ್ಟು ಪೂಜೆ ಮಾಡಿದರೆ ನಿಮಗೆ ತೊಂದರೆ ಇರೋದಿಲ್ಲ. ಅದನ್ನು ನೀವು ಶುದ್ಧಿ ಮಾಡಿಕೊಂಡು ನೀವು ಮತ್ತೆ ಯಥಾಪ್ರಕಾರ ಪೂಜೆಗೆ ಉಪಯೋಗಿಸ್ಕೋಬೋದು. ಆದರೆ ನೀವು ಹುತ್ತದ ಮಣ್ಣಿನಿಂದ ಮಾಡಿರುವಂಥದ್ದು ಅಥವಾ ಅರಿಶಿಣದಿಂದ ಮಾಡಿರುವಂಥ ಗೌರಿಯನ್ನಾಗಿರ್ಬೋದು, ಅದನ್ನು ನೀವು ತೆಗೆದುಕೊಂಡು ಹೋಗಿ ನೀರಿಗೆ ವಿಸರ್ಜನೆ ಮಾಡಬೇಕು. ಅದರ ಜೊತೆಲಿ ನೀವು ದೀಪಾರಾಧನೆ ಮಾಡಿರ್ತೀರಿ, ಈಗ ತಂಬಿಟ್ಟಿನ ಆರತಿ ಮಾಡಿರ್ತೀರಿ ಅಥವಾ ಹೂರಣದಿಂದ ಆರತಿ ಮಾಡಿರ್ತೀರಿ. ಆಮೇಲೆ ಕಡಲೆಕಾಳು ಉಳಿದಿರುತ್ತೆ, ಹಸಿ ಕಡಲೆಕಾಳು ಉಳಿದಿರುತ್ತೆ, ಸೌತೆಕಾಯಿ ಪೀಸಸ್ ಉಳಿದಿರುತ್ತೆ. ಇವೆಲ್ಲವನ್ನು ಕೂಡ ನೀವು ಆದಷ್ಟು ಹಸುಗಳಿಗೆ ಕೊಟ್ಟರೆ ಒಳ್ಳೆಯದು. ಇದಿಷ್ಟು ನೀವು ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆ ಮಾಡುವಂಥ ವಿಧಾನ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿದೆ, ನಿಮಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಅದರ ಜೊತೆಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.